Hello friends, welcome to my channel. ಇವತ್ತಿನ ವಿಡಿಯೋದಲ್ಲಿ ಒಂದು ಮೆಚೂರ್ಡ್ ಸ್ಕಿನ್ಗೆ ಫುಲ್ ಕ್ರೈಲಾನ್ ಧರ್ಮ ಪ್ಯಾಲೆಟಲ್ಲಿ ಹೇಗೆ ಮೇಕಪ್ ಮಾಡೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಾನು ಒಂದೊಂದೇ ಪ್ರಾಡಕ್ಟ್ನ ಹೇಳ್ತಾ ಹೋಗ್ತೀನಿ, ಆ ರೀತಿ ಮಾಡಿ. ಯಾಕಂದರೆ ಇಲ್ಲಿ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಅದರಲ್ಲಿ ವಾಯ್ಸ್ ಸ್ವಲ್ಪ ಡಿಸ್ಟರ್ಬ್ ಇದೆ. ಸೊ ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಯಾರಾದರೂ ನಮ್ಮ ಚಾನಲ್ ಇದೆ ಫಸ್ಟ್ ನೋಡ್ತಿದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವ್ರ ಸ್ಕಿನ್ ಬಂದು ಡ್ರೈ ಸ್ಕಿನ್ ಇದೆ. ಸೊ ಹಾಗಾಗಿ ನಾನು ಸಿಟಾಫಿಲ್ ಮಾಯ್ಶ್ಚರೈಸರ್ನ ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲಿ ಯಾವುದೇ ಥರ ನಾನು ಟೋನರ್ನ ಯೂಸ್ ಮಾಡ್ತಿಲ್ಲ. ಯಾಕೆ ಅಂದರೆ ಇದು ಬಂದು ತರ್ಟಿ ಮಿನಿಟ್ಸಲ್ಲಿ ಮೇಕಪ್ ಮಾಡೋ ಥರ ನಾನು ಇದರಲ್ಲಿ ಒಂದು ಚಾಲೆಂಜ್ನ ಹೇಳ್ಕೊಡ್ತಿದ್ದೀನಿ ನಮ್ಮ ಸ್ಟೂಡೆಂಟ್ಸಿಗೆ. ಯಾಕೆಂದರೆ ತುಂಬಾ ಸ್ಲೋ ಆಗಿ ನಾವು ಹೇಗೆ ಸ್ಲೋ ಆಗಿ ನಾವು ಎಕ್ಸ್ಪ್ಲೇನ್ ಮಾಡ್ತಾ ಮೇಕಪ್ನ ಮಾಡೋದ್ರಿಂದ ಅವರು ಕೂಡ ಅದನ್ನೇ ಅಭ್ಯಾಸ ಮಾಡ್ಕೊತಾರೆ. ಹಾಗಾಗಿ ನಾನು ಇದನ್ನ ನಾನು ಅವ್ರಿಗೆ ತುಂಬ ಎಕ್ಸ್ಪ್ಲೇನ್ ಮಾಡ್ತಿಲ್ಲ, ಜಸ್ಟ್ ಪ್ರಾಡಕ್ಟ್ನ ತೋರಿಸಿ ನಾನು ಜಸ್ಟ್ ಹಾಫ್ ಆನ್ ಅವರಲ್ಲಿ ಮೆಚೂರ್ಡ್ ಸ್ಕಿನ್ನ ಮೇಕಪ್ನ ನಾನು ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ಮಾಡಿ ತೋರಿಸ್ತಿದ್ದೀನಿ. ಸೊ ಹಾಗಾಗಿ ಅವರು ಸ್ವಲ್ಪ ಬೇಗ ಮಾಡೋದನ್ನ ಕಲ್ತ್ಕೊತಾರೆ ಅಂತೇಳಿ. ಸೊ ನಾನು ಇವಾಗ ಇಲ್ಲಿ ಯಾವುದೇ ಥರ ಟೋನರ್ ಹಾಕಿಲ್ಲ. ನಾನು ಈಗ ಹೇಳಿದೆ ಡ್ರೈ ಸ್ಕಿನ್ನು ಇವ್ರಿಗೆ ಓಪನ್ ಪೋರ್ಸ್ ಆಗ್ಬೋದು, ಯಾವುದೇ ಥರ ಇಲ್ಲ. ಸೊ ಹಾಗಾಗಿ ನಾನು ಡೈರೆಕ್ಟ್ ಮಾಯ್ಶ್ಚರೈಸರ್ನ ಹಾಕ್ಬಿಟ್ಟೆ. ನೆಕ್ಸ್ಟ್ ಬಂದು ನಾನು ಇಲ್ಲಿ ಫಾರ್ ಎವರ್ ಫಿಫ್ಟಿ ಟೂ ಪ್ರೈಮರ್ನ ಹಾಕ್ತಿದ್ದೀನಿ. ಇವರಿಗೆ ಬಂದು ತುಂಬಾ ಫೇಸಲ್ಲಿ ಯಾವುದೇ ಥರ ಪ್ರಾಬ್ಲಮ್ ಏನೂ ಇಲ್ಲ. ಸೊ ಹಾಗಾಗಿ ನಾನು ನಾರ್ಮಲ್ ಪ್ರೈಮರ್ನ ಯೂಸ್ ಮಾಡ್ಕೊತಿದ್ದೀನಿ. ಇವ್ರಿಗೆ ಏನಾದರೂ ಇನ್ ಕೇಸ್ ಓಪನ್ ಪೋರ್ಸ್ ಎಲ್ಲ ಇದ್ದರೆ ಪೋರ್ ಪ್ರೈಮರ್ ಆಗ್ಬೋದು, ಮತ್ತು ಪಿಗ್ಮೆಂಟೇಷನ್ ಅಂದರೆ ಪಿಗ್ಮೆಂಟೇಷನ್ ಪ್ರೈಮರ್ ಆದರೂ ಹಾಕ್ಬೋದಿತ್ತು. ಸೊ ನಾವು ಯಾವುದೇ ಒಂದು ಪ್ರಾಡಕ್ಟ್ನ ಸ್ಕಿನ್ ಮೇಲೆ ಹಾಕಿದ್ರೆ ಅದಕ್ಕೆ ಒಂದು ಎರಡು ನಿಮಿಷ ನಾವು ಸ್ಕಿನ್ಗೆ ಅಬ್ಸರ್ವ್ ಆಗೋಕ್ಕೆ ಬಿಡಬೇಕು. ಸೊ ನೆಕ್ಸ್ಟ್ ಇಲ್ಲಿ ಬಂದು ನಾನು ಧರ್ಮ ಪ್ಯಾಲೆಟಲ್ಲೇ ಕ್ರೈಲಾನ್ ಧರ್ಮದಲ್ಲೇ ನಾನು ಬಂದು ಪೀಚ್ ಕಲರ್ನ ತೊಗೊಂಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಇವರ ಡಾರ್ಕ್ ಸರ್ಕಲು ತುಂಬ ಇಲ್ಲ. ಸೊ ಹಾಗಾಗಿ ತುಂಬಾ ಲೈಟ್ ಇರೋದ್ರಿಂದ, ಮತ್ತು ಬಂದು ಇವರು ಫೇರ್ ಸ್ಕಿನ್ ಟೋನ್. ಸೊ ಹಾಗಾಗಿ ನಾನು ಏನು ಮಾಡ್ತೀನಿ, ಇಲ್ಲಿ ಪೀಚ್ ಕಲರ್ನ ತೊಗೊಂಡಿದ್ದೀನಿ. ಪೀಚ್ ಅಂದರೆ ಆರೆಂಜ್ ಕಲರ್ಗಿನ್ನ ಸ್ವಲ್ಪ ಲೈಟ್ ಇರುತ್ತೆ. ಸೊ ಕೆಲವ್ರಿಗೆ ಗೊತ್ತಿರಲ್ಲ ಆರೆಂಜ್ ಅಂದರೆ ಏನು, ಪೀಚ್ ಅಂದರೆ ಏನು. ಸೊ ಪೀಚ್ ಕಲರ್ ಅಂತ ಹೇಳಿದ್ರೆ ಸ್ವಲ್ಪ ಆರೆಂಜ್ಗಿನ್ನ ಲೈಟರ್ ಆಗಿರುತ್ತೆ. ಸೊ ಎಲ್ಲಿ ಚೂರು ಮಾರ್ಕ್ ಎಲ್ಲಿದೆಯೋ ಅಲ್ಲಿ ಮಾತ್ರನೇ ಹಾಕ್ತೀನಿ. ಎಲ್ಲಿ ನಮಗೆ ನೆಸೆಸಿಟಿ ಇರುತ್ತೋ ಅಲ್ಲಿ ಮಾತ್ರ ಆರೆಂಜ್ ಕರೆಕ್ಟರ್ ಆಗ್ಬೋದು, ಅಥವಾ ನಾವು ಕರೆಕ್ಟರಾಗಿ ಏನು ಕಲರ್ನ ಬಳಸ್ತೀವಲ್ವ ಅದು ಎಲ್ಲಿ ಪ್ರಾಬ್ಲಮ್ ಇದೆ ಅಲ್ಲಿ ಮಾತ್ರನೇ ಹಾಕಬೇಕು. ಫುಲ್ ಫೇಸ್ ಹಾಕಬಾರ್ದು. ಆವಾಗಲೇ ನಿಮ್ಮ ಮೇಕಪ್ಪು ಗ್ರೇ ಆಗೋದು ಈ ರೀತಿ ಆಗತ್ತೆ. ಸೊ ಅದಕ್ಕೋಸ್ಕರ ಎಲ್ಲಿ ಪ್ರಾಬ್ಲಮ್ ಇದೆ ಅಲ್ಲಿ ಮಾತ್ರ, ಅನ್ಈವನ್ ಸ್ಕಿನ್ ಟೋನ್ ಎಲ್ಲಿದೆ ಅಲ್ಲಿ ಮಾತ್ರ ನೀವು ಕರೆಕ್ಟರ್ನ ಯೂಸ್ ಮಾಡಬೇಕು. ಸೊ ಇವ್ರಿಗೆ ಇಲ್ಲಿ ಬಂದು ನೆಕ್ಕು ಕೂಡ ಒಂದು ಸ್ವಲ್ಪ ಡಾರ್ಕ್ ಇತ್ತು. ಸೊ ಹಾಗಾಗಿ ನಾನು ಅದೇ ಕರೆಕ್ಟರ್ನೇ ನೆಕ್ಕು ಕೂಡ ಇಲ್ಲಿ ಯೂಸ್ ಮಾಡಿದ್ದೀನಿ. ಸೊ ಹಾಕ್ತಾ ನೀಟಾಗಿ ಬ್ಲೆಂಡ್ ಮಾಡ್ಕೊಳ್ಬೇಕು. ನಾನು ಬ್ರಷ್ ಬಂದು ಬೆಳ್ಳಿ ಬ್ರಷ್ನ ತೊಗೊಂಡಿದ್ದೀನಿ. ಸೊ ಇಲ್ಲಿ ಬಂದು ಕನ್ಸೀಲರ್ ಬ್ರಷ್. ಸೊ ಹಾಗಾಗಿ ಇಮಿಡಿಯೇಟು ನಾನು ಅಪ್ಲಿಕೇಶನ್ ಆ್ಯಂಡ್ ಬ್ಲೆಂಡಿಂಗ್ ಎರಡೂ ಆಗುತ್ತೆ. ಸೊ ಫಿಫ್ಟಿ ಪರ್ಸೆಂಟ್ ಇದರಲ್ಲಿ ಆಗಿರುತ್ತೆ. ಸೊ ನೆಕ್ಸ್ಟ್ ಇನ್ ಫಿಫ್ಟಿ ಪರ್ಸೆಂಟ್ ಬಂದು ಬ್ಯೂಟಿ ಬ್ಲೆಂಡರಲ್ಲಿ ನಾನು ಬ್ಲೆಂಡ್ ಮಾಡ್ಕೊ. ಸೊ ನೆಕ್ಸ್ಟ್ ಇಲ್ಲಿ ಹಾಗೆ ನಾನು ಕ್ರೈಲಾನ್ ಧರ್ಮ ಪ್ಯಾಲೆಟಿಂದನೇ ಎಕ್ಸಾಕ್ಟ್ ಅವ್ರ ಶೇಡ್ಗೆ ಮ್ಯಾಚ್ ಆಗೋ ಥರನೇ ನಾನು ಮಾಡ್ತಿದ್ದೀನಿ. ಇಲ್ಲಿ ನಾನು ಯಾಕೆ ನಂಬರ್ನ ಹೇಳ್ತಿಲ್ಲ ಅಂದರೆ ತುಂಬ ಜನ ನಾವು ಯಾವ ನಂಬರ್ನ ಹೇಳ್ತೀವೋ ಫೇಸ್ ಸ್ಕಿನ್ ಟೋನಿಗೆ ಅದೇ ಕಲರನ್ನು ಫಿಕ್ಸ್ ಮಾಡ್ಕೊಂಡು ಬಿಡ್ತಾರೆ. ಸೊ ಆ ರೀತಿ ಇಲ್ಲ ಇಲ್ಲ ನೀವು ನಂಬರಲ್ಲಿ ನೋಡಿ ಯಾವುದೇ ಕಾರಣಕ್ಕೂ ಜಡ್ಜ್ ಮಾಡೋ ಹಾಗಿಲ್ಲ. ಸೊ ಹಾಗಾಗಿ ಅವ್ರ ಸ್ಕಿನ್ ಟೋನ್ಗೆ ನೋಡಿಕೊಂಡೇ ನೀವು ಕಲರ್ನ ಚೂಸ್ ಮಾಡಬೇಕು ನೀವು ಫೌಂಡೇಶನ್ನ. ಸೊ ಹಾಗಾಗಿ ನಾನಿಲ್ಲಿ ನಂಬರ್ನ ಹೇಳ್ತಾ ಇಲ್ಲ. ಸೊ ನೆಕ್ಸ್ಟ್ ಬಂದು ನಾನು ಬ್ಲೆಂಡರ್ ಬ್ಲೆಂಡ್ ಮಾಡೇ ಇಲ್ಲ. ಸ್ಟಾರ್ಟಿಂಗ್ ಏನು ಮಾಡಿದ್ದೀನಿ, ಅಪ್ಲಿಕೇಶನ್ ಮಾಡಿಬಿಟ್ಟು ನಾನು ಶುಗರ್ದು ಸ್ಪ್ರೇನ, ಸೆಟ್ಟಿಂಗ್ ಸ್ಪ್ರೇನ ಹಾಕ್ಬಿಟ್ಟು ಒಂದು ಎರಡು ನಿಮಿಷ ಅದನ್ನ ಡ್ರೈ ಆಗಕ್ಕೆ ಬಿಡ್ತೀನಿ. ಡ್ರೈ ಆದಮೇಲೆ ನಂತರ ನಾನು ಅಗೇನ್ ಬ್ಯೂಟಿ ಬ್ಲೆಂಡರ್ನ ತೊಗೊಂಡು ನೀಟಾಗಿ ಎಲ್ಲ ಕಡೆನೂ ಬ್ಲೆಂಡ್ ಮಾಡ್ತೀನಿ. ಎಲ್ಲೆಲ್ಲಿ ಫೌಂಡೇಶನ್ ಹಾಕಿದ್ದೀನೋ ಅಲ್ಲೆಲ್ಲ ನೀಟಾಗಿ ಬ್ಲೆಂಡ್ ಮಾಡ್ತೀನಿ. ಸೊ ನಿಮಗೆ ಎಕ್ಸ್ಟ್ರಾ ಏನಾದರೂ ಎಕ್ಸಸ್ ಇರುತ್ತಲ್ವ, ಅದೆಲ್ಲ ನಿಮಗೆ ಬ್ಯೂಟಿ ಬ್ಲೆಂಡರಲ್ಲಿ ಬಂದುಬಿಡುತ್ತೆ. ಸೊ ಬ್ಲೆಂಡ್ ಬ್ಲೆಂಡಿಂಗ್ ಮಾಡುವಾಗ ಸ್ವಲ್ಪ ಹುಷಾರಾಗಿ ಮಾಡಿ, ಯಾಕೆಂದರೆ ನೀವು ಸ ಕೆಲವೊಬ್ಬರು ಬ್ಲೆಂಡಿಂಗ್ ಮಾಡುವಾಗ ಅದನ್ನು ಫ್ರೌನ್ ಫೌಂಡೇಶನ್ನ ಆಚೆ ಬರೋ ಥರ ಬ್ಲೆಂಡ್ ಮಾಡ್ತಾರೆ. ಸೊ ಆದಷ್ಟು ನೋಡಿಕೊಂಡು ಆ ಬ್ಲೆಂಡಿಂಗ್ನ ಮಾಡಿ. ಸೊ ನೆಕ್ಸ್ಟ್ ಬಂದು ನಾನು ಹೈಲೈಟ್ ಪಾರ್ಟಿಗೆ ಅದೇ ಕ್ರೈಲಾನ್ ಪ್ಯಾಲೆಟ್ಟಿಂದಾನೇ, ಧರ್ಮ ಪ್ಯಾಲೆಟ್ಟಿಂದಾನೇ ನಾನು ಅವ್ರಕ್ಕಿಂತ ಎರಡು ಶೇಡ್ ಲೈಟರ್ ಆಗಿ ತೊಗೊಂಡಿದ್ದೀನಿ. ಲೈಟರ್ ಅಂದರೆ ಫೇರ್ ಅಂತ ಅರ್ಥ. ಸೊ ಕೆಲವ್ರು ಲೈಟರ್ ಅಂದರೆ ಗೊತ್ತಾಗಲ್ಲ, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಎರಡು ಶೇಡ್ ಲೈಟರ್ನ ತೊಗೊಂಡಿದ್ದೀನಿ. ಬಂದು ನಾನು ಎಲ್ಲೆಲ್ಲಿ ನನಗೆ ಹೈಲೈಟ್ ಪಾರ್ಟ್ಸ್ ಬೇಕಲ್ವ ಅಲ್ಲಿ ಮಾತ್ರ, ಫಾರ್ ಎಕ್ಸಾಂಪಲ್ ಐಸ್ ಹತ್ರ, ಫೋರ್ ಹೆಡ್ಡಲ್ಲಿ, nose bridge, I mean nose ಬರುತ್ತಲ್ವ ಅದ್ರ ಬೋನ್ ಹತ್ರ, ಮತ್ತು ಅಪ್ಪರ್ ಲಿಪ್ ಹತ್ರ, ಚಿನ್ ಹತ್ರ ಬಂದು ನನಗೆ ಹೈಲೈಟ್ ಚೆನ್ನಾಗಿ ಕಾಣಬೇಕು ಕಣ್ಣು ಕೆಳಗಡೆ ಎಲ್ಲ ಅನ್ನೋದಕ್ಕೋಸ್ಕರ ಅಲ್ಲಿ ನೀಟಾಗಿ ಬ್ಲೆಂಡ್ ಮಾಡ್ಕೊತಿದ್ದೀನಿ. ಸೊ ಇಲ್ಲಿ ಬಂದು ನೀವು ಕಣ್ಮೇಲೆಲ್ಲ ಬ್ಲೆಂಡ್ ಮಾಡುವಾಗ ನೋಡ್ಕೊಂಡು ಮಾಡಬೇಕು, ಮತ್ತು ಕ್ರೀಸ್ ಲೈನ್ ಎಲ್ಲ ಕ್ರಿಯೇಟ್ ಆಗುತ್ತೆ ಇದರಿಂದ. ಸೊ ನೀವು ಕಣ್ಮೇಲೆ ಮಾಡುವಾಗ ಅವ್ರಿಗೆ ಹೇಳಿ ಪ್ಲೀಸ್ ಹೋಲ್ಡ್ your eyes ಅಂತ, ಅಂದರೆ ಕಣ್ಣು ಬಿಡಬೇಡಿ, ಕಣ್ಣು ನೀಟಾಗಿ ಕ್ಲೋಸ್ ಮಾಡ್ಕೊಳ್ಳಿ ಅಂತ ಹೇಳಿ ಬ್ಲೆಂಡ್ ಮಾಡಿ ಲೂಸ್ ಪೌಡರ್ನ ಹಾಕೋದ್ರಿಂದ ಕ್ರೀಸ್ ಲೈನ್ನ ನೀವು ಆದಷ್ಟು ಕಮ್ಮಿ ಮಾಡ್ಬೋದು. ತುಂಬ ಜನಕ್ಕೆ ಕ್ರೀಸ್ ಲೈನ್ದೇ ತುಂಬ ದೊಡ್ಡ ಪ್ರಾಬ್ಲಮ್ ಆಗಿರುತ್ತೆ. ಲಾಫ್ ಲೈನ್ ಆಗ್ಬೋದು, ಐಸ್ ಹತ್ರ ಆಗ್ಬೋದು, ತುಂಬ ಕ್ರೀಸ್ ಲೈನ್ ಕ್ರಿಯೇಟ್ ಆಗ್ತಾ ಇರುತ್ತೆ. ಸೊ ಅದನ್ನು ಹೆಂಗೆ ಗೈಡ್ ಮಾಡೋದು ಗೊತ್ತಿರಲ್ಲ. ಸೊ ಹಾಗಾಗಿ ಇದರಲ್ಲಿ ತಿಳಿಸ್ಕೊಡ್ತಿದ್ದೀನಿ. ನೀವು ಕಣ್ಣು ಬ್ಲೆಂಡ್ ಮಾಡಿದ್ಮೇಲೆ ನೀವು ಪೌಡರ್ನ ತೊಗೊಳ್ಳೋಷ್ಟೊತ್ತಿಗೆ ಅವ್ರು ಒಂದೆರಡು ಸಲ ಕಣ್ಣ ಬ್ಲಿಂಕ್ ಮಾಡಿರ್ತಾರೆ. ಸೊ ಹಾಗಾಗಿ ಅವ್ರಿಗೆ ಹೇಳಿ ಸ್ವಲ್ಪ ಹೊತ್ತು ಕಣ್ಣು ಕ್ಲೋಸ್ ಮಾಡಿ ಮೇಡಮ್, ಬ್ಲಿಂಕ್ ಮಾಡಬೇಡಿ ಅಂತ ಅವ್ರಿಗೆ ಹೇಳಿಬಿಟ್ಟು ಅಗೇನ್ ನೀವು ಪೌಡರ್ನ ಹಾಕೋದಕ್ಕಿಂತ ಮುಂಚೆ ಅಗೇನ್ ನೀವು ಬ್ಲೆಂಡ್ ಮಾಡಿ ನೀವು ಪೌಡರ್ ಹಾಕೋದ್ರಿಂದ ಆದಷ್ಟು ನೀವು ಕ್ರೀಸ್ ಲೈನ್ನ ಅವಾಯ್ಡ್ ಮಾಡ್ಬೋದು. ಸೊ ಲಾಫ್ ಲೈನ್ ಹತ್ರ ಹಾಕ್ಬೋದು, ಅಪ್ಪರ್ ಲಿಪ್ಪು ಮತ್ತು ಸೈಡ್ಸ್ ಬಂದು ನಿಮಗೆ ನ್ಯಾಚುರಲ್ ಆಗಿ ನಿಮಗೆ ಕಾಂಟೋರ್ ಆಗೋ ಥರ ಆಗುತ್ತೆ. ಸೊ ಹಾಗಾಗಿ ನಾನು ಸೈಡ್ಸಲ್ಲಿ ಕೂಡ ಅವ್ರಿಗೆ ಹೋಲ್ಡ್ ಮಾಡೋಕೆ ಹೇಳ್ಬಿಟ್ಟು ಸೈಡ್ಸಲ್ಲಿ ಕೂಡ ಲೂಸ್ ಪೌಡರ್ನ ಹಾಕಿದ್ದೀನಿ. ಸೊ ಲೂಸ್ ಪೌಡರ್ನ ಕಣ್ ಕೆಳಗಡೆ ಹಾಕ್ಬಿಟ್ಟು ಯಾಕೆ ನಾವು ಐ ಮೇಕಪ್ನ ಮಾಡೋದು ಅಂತ ಹೇಳೋದಾದರೆ, ಸೊ I makeup ಮಾಡುವಾಗ ನಿಮಗೆ ಏನಾದರೂ ಎಕ್ಸ್ಟ್ರಾ ಪಿಗ್ಮೆಂಟೇಷನ್ ಇರುತ್ತಲ್ವ, ಲೈಕ್ ಅಂದರೆ ಡಸ್ಟು I ಶ್ಯಾಡೋದು ಬಂದು ಪಿಗ್ಮೆಂಟೇಷನ್ ಇರುತ್ತಲ್ಲ, ಅದೆಲ್ಲ ಬಂದು ಕಣ್ ಕೆಳಗಡೆ ಬೀಳುತ್ತೆ.
ಸೊ ನೀವು ಲೂಸ್ ಪೌಡರ್ನ ಹಾಕಿ I shadow ಮಾಡೋದ್ರಿಂದ ನಿಮಗೆ ಎಕ್ಸ್ಟ್ರಾ ಏನಾದರೂ ಬಿದ್ದರೆ ಕಣ್ ಕೆಳಗಡೆ ಒರ್ಸೋಕ್ಕೆ ತುಂಬ ಈಸಿ ಆಗುತ್ತೆ. ಲೈಕ್ ನೀವು ಅದನ್ನೆಲ್ಲ ತೆಗೆದುಬಿಟ್ಟು, ಅಂದರೆ ಲೂಸ್ ಪೌಡರ್ ಹಾಕ್ತೀರಾ, ನೀವು ಜಸ್ಟ್ ಫೌಂಡೇಶನ್ ಅಥವಾ ಹೈಲೈಟರ್ ಮಾಡಿರ್ತೀರಲ್ಲ, ಅದ್ರ ಮೇಲೇ ಹಾಕಿದ್ದೀರಾ ಅಂತ ಹೇಳಿದ್ರೆ ಅದು ಫಿಟ್ಟಾಗಿ ಕುತ್ಕೊಂಡ್ಬಿಡುತ್ತೆ. ಆವಾಗ ನೀವು ಎಷ್ಟೇ ಬ್ರಷಲ್ಲಿ ತೆಗೆದ್ರೂ ನಿಮಗೆ ಅದು ಬರೋದಿಲ್ಲ. ಆವಾಗ ಏನಾಗುತ್ತೆ ಅಂದರೆ ನಿಮ್ಮ ಮೇಕಪ್ಪೇ ಹೊರಗಡೆ ಬರೋ ಥರ ಆಗಿಬಿಡುತ್ತೆ. ಸೊ ಅಲ್ಲಿ ಪ್ಯಾಚ್ ಪ್ಯಾಚ್ ವರ್ಕ್ ಆಗೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಈ ರೀತಿ ನೀವು ಪೌಡರ್ನ ಹಾಕಿ I shadow ಮಾಡೋದ್ರಿಂದ ನಿಮ್ಗೊಂದು ಒಳ್ಳೆ ಬೆನಿಫಿಟ್ ಅಂತಲೇ ಹೇಳ್ತೀನಿ. ಅಥವಾ ಇಲ್ಲ ನನಗೆ ಆ ಥರ ಬರಲ್ಲ ಮೇಡಮ್, ಅಥವಾ ತುಂಬ ಹೈ ಮೇಕಪ್ಪೇ ಇದೆ, ನೀವು ಮಾಡೋ I makeup ತುಂಬ ಹೆವಿ ಇರುತ್ತೆ ಅಂತ ಏನಾದ್ರು ಹೇಳೋದಾದರೆ ನೀವು ಬೇಸ್ನ ಕ್ರಿಯೇಟ್ ಮಾಡೋಕ್ಕಿಂತ ಮುಂಚೆನೇ ನೀವು ಐ ಮೇಕಪ್ನ ಮುಗಿಸ್ಕೊಳ್ಳೋದು the best ಅಂತಲೇ ಹೇಳ್ತೀನಿ. ಸೊ ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೋ ಆ ರೀತಿ ಮಾಡಿ. ಇವಾಗೆಲ್ಲ ಬಂದು ಬೇಸಿಕ್ಲಿ I makeup ಬಂದು ಜಾಸ್ತಿ ಹೆವಿ ಇರೋದಿಲ್ಲ, ತುಂಬಾ ಲೈಟ್ ಇರುತ್ತೆ. ಸೊ ಇಲ್ಲಿ ನಾನು ಬಂದು ಸ್ವಲ್ಪ ಡಾರ್ಕ್ ಕಲರ್ ಕೊಡೋಣ ಅಂತ ಅಂದ್ಕೊಂಡೆ ರೆಡ್ ಪಿಂಕಲ್ಲಿ. ಸೊ ಅವ್ರದ್ದು ಪಿಂಕ್ ಜಾಸ್ತಿ ಇತ್ತು, ಸೊ ನಾನು ಪಿಂಕ್ ಜಾಸ್ತಿ ಕೊಟ್ಟೆ. ಬಟ್ ಲಾಸ್ಟಲ್ಲಿ ನನಗೆ ಅದು ಸೆಟ್ ಆಗಿಲ್ಲ ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾನು ರಿಮೂವ್ ಮಾಡಿದೆ. ರಿಮೂವ್ ಮಾಡಿದೆ ಅನ್ನೋದಕ್ಕಿಂತ ತುಂಬ ಲೈಟ್ನ ಮಾಡಿದೆ. ಅದು ಲೈಟ್ ಆ ರೀತಿ ಮಾಡೋ ಸಡನ್ನಾಗಿ ಹೇಗೆ ಮಾಡೋದು ಅನ್ನೋದನ್ನ ಬೇಕಾದರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಾನು ಇದರಲ್ಲಿ ಅದು ಆ ವಿಡಿಯೋನ ಕ್ಯಾಚ್ ಮಾಡಿಲ್ಲ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಬೇಕಾದರೆ ತಿಳಿಸ್ಕೊಡ್ತೀನಿ. ಸೊ ಶಿಮ್ಮರು ಮತ್ತು ಮ್ಯಾಟ್ I shadow ಎರಡನ್ನೂ ಹಾಕಿದ್ದೀನಿ. ಒಂದು ಪಿಂಕ್ ಮತ್ತು ಗೋಲ್ಡು. ಇವ್ರ ಸೀರೆನಲ್ಲಿ ಗೋಲ್ಡ್ ಜಾಸ್ತಿ ಇರೋದ್ರಿಂದ ಗೋಲ್ಡ್ ಕಲರ್ ಶಿಮ್ಮರ್ನ ಹಾಕ್ಕೊಂಡಿದ್ದೀನಿ. ಇನ್ನು ಕೆಲವ್ರಿಗೆ ನಮಗೆ ಮ್ಯಾಟ್ ಅಂದರೆ ಯಾವ ಥರ ಇರುತ್ತೆ, ಶಿಮ್ಮರ್ ಅಂದರೆ ಯಾವ ಥರ ಇರುತ್ತೆ ಅಂತ ಗೊತ್ತಿರಲ್ಲ. ಸೊ ಹಾಗಾಗಿ ಹೇಳ್ತಿದ್ದೀನಿ, ಮ್ಯಾಟ್ ಅಂತ ಹೇಳಿದ್ರೆ ನಿಮಗೆ ಯಾವುದೇ ಥರ ಶೈನಿಂಗ್ ಇರೋದಿಲ್ಲ, ಫುಲ್ ಪೌಡ್ರ್ ಥರದೇ, ಬಟ್ ಕಲರ್ ಇರುತ್ತೆ ಅಷ್ಟೇ. ಇನ್ ಕೇಸ್ ನಿಮಗೆ ಶೈನರ್ ಅಂದರೆ ಶಿಮ್ಮರ್ ಅಂದರೆ ಹೇಗಿರುತ್ತೆ ಅಂದರೆ ಅದು ಒಳ್ಳೆ ಶೈನಿ ಶೈನಿ ಹೊಡಿತಾ ಇರುತ್ತೆ. ಸೊ ಹಾಗಾಗಿ ಅದನ್ನು ಶಿಮ್ಮರ್ ಅಂತ ಕರೀತಾರೆ. ಸೊ ನೆಕ್ಸ್ಟ್ ಬಂದು ನಾನು ಇಲ್ಲಿ ಪಾಟ್ ಕಾಜಲಲ್ಲಿ ನಾನು ಲೈನರ್ನ ಹಾಕ್ಕೊತೀನಿ. ಸೊ ಲೈನರ್ ಇಲ್ಲ, ಇದು ಪಾಟ್ ಕಾಜಲ್ಲು ಫಾರ್ ಎವರ್ ಫಿಫ್ಟಿ ಟೂ ಬ್ರ್ಯಾಂಡ್ದು. ಇದಕ್ಕೆ ಸ್ವಲ್ಪ ಇಂಗ್ಲಟ್ನ ಡ್ಯೂರೋಲೈನ್ ಇಂಗ್ಲಟ್ ಟೋರ್ಮಿಯ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಸ್ವಲ್ಪ ನೀಟಾಗಿ ಲೈನ್ ಬರುತ್ತೆ. ಅದು ಸ್ವಲ್ಪ ಗಟ್ಟಿ ಆಗಿಬಿಟ್ರೆ ಆ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ನಿಮಗೆ ಫಿನಿಶಿಂಗ್ ಲೈನ್ ಸೂಪರಾಗಿ ಬರುತ್ತೆ. ಸೊ ಹಾಗಾಗಿ ಇದನ್ನು ಯೂಸ್ ಮಾಡ್ಕೊಳ್ಬೋದು. ಸೊ ಇಲ್ಲಿ ಬಂದು ನಾನು ಯಾವುದೇ ರೀತಿ ಲ್ಯಾಶಸ್ನ ಹಾಕಲ್ಲ, ಡೈರೆಕ್ಟ್ ಅವರಿಗೆ ಮಸ್ಕರಾನೇ ಮಾಡಿಬಿಡ್ತೀನಿ. ಸೊ ಇದು ಬಂದು ಮೆಚೂರ್ಡ್ ಸ್ಕಿನ್ ಆಗಿರೋದ್ರಿಂದ ನಾವು ಲ್ಯಾಶಸ್ನ ಹಾಕಿದ್ರೆ ಅಷ್ಟು ನ್ಯಾಚುರಲಾಗಿ ಕಾಣಲ್ಲ. ಸೊ ಇದು ಬಂದು ಮೇಕಪ್ಪು ಸ್ವಲ್ಪ ಸೆಟಲ್ ಆದರೆ ತುಂಬಾ ನ್ಯಾಚುರಲಾಗಿ ಕಾಣುತ್ತೆ. ಬೇಕಾದ್ರೆ ನಾನು ಇಲ್ಲಿ ಫೋಟೋಸ್ನ ಆ್ಯಡ್ ಮಾಡ್ತೀನಿ, ಸೊ ನೀವು ಫೈನಲಾಗಿ ನೋಡ್ಬೋದು. ಸೊ ಲೈನರ್ ಎಲ್ಲ ಹಾಕಿ ಆದಮೇಲೆ ನಾನು ಎನ್ ವೈ ಅವ್ರದ್ದು ಕಾಜಲ್ನ ಯೂಸ್ ಮಾಡಿದ್ದೀನಿ. ನಿಮಗೆ ತುಂಬ ಕಮ್ಮಿ ಪ್ರೈಸಲ್ಲೇ ಸಿಗುತ್ತೆ. ಸೊ ಕಾಜಲ್ ನಾನು ಮಿಸ್ ಮಾಡಿದೆ ಅಂದ್ಕೊತೀನಿ, ಸೊ ವಿಡಿಯೋದಲ್ಲಿ ತೋರಿಸಿಲ್ಲ. ಸೊ ನೆಕ್ಸ್ಟ್ ಬಂದು for ever fifty two compact ಹಾಕ್ತಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಬಂದು ಮಿಸ್ ಕ್ಲೇರ್ದು ಐಬ್ರೋ ಫಿಲ್ಲರು. ಸೊ ಇದು ಬಂದು ನಾನು ಡೈರೆಕ್ಟು ಪೌಡ್ರಾಗಿ ಯೂಸ್ ಮಾಡ್ತೀನಿ, ಯಾವುದೇ ಥರ ವ್ಯಾಕ್ಸ್ ಬೇಸ್ನ ಯೂಸ್ ಮಾಡ್ತಿಲ್ಲ. ಸೊ ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ ಪೌಡರ್ ಯಾಕೆ ಯೂಸ್ ಮಾಡಬೇಕು ಮತ್ತು ವ್ಯಾಕ್ಸ್ ಬೇಸಲ್ಲಿ ಯಾಕೆ ಯೂಸ್ ಮಾಡಬೇಕು ಅನ್ನೋದನ್ನು ಕ್ಲಿಯರಾಗಿ ಹೇಳಿದ್ದೆ. ನೀವು ಬಿಗಿನರ್ ಆದರೆ ನಿಮಗೆ ಬೆಸ್ಟು ಪೌಡರಾಗಿ ಕ್ರಿಯೇಟ್ ಮಾಡೋದೇ ಬೆಸ್ಟ್ ಅಂತಲೇ ಹೇಳ್ತೀನಿ. ಇದರಲ್ಲಿ ವ್ಯಾಕ್ಸ್ನ ನೀವು ಯಾವುದೇ ಥರ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಸೊ ಸ್ಟಾರ್ಟಿಂಗು ಐಬ್ರೋ ಸ್ಟಾರ್ಟಲ್ಲಿ ಬಂದು ಯಾವುದೇ ರೀತಿ ಥಿಕ್ಕಾಗಿ ಡ್ರಾ ಮಾಡಬೇಡಿ. ಸೊ ತುಂಬ ಥಿನ್ ಲೈನ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ, ತಿನ್ನಾಗಿ ಹಾಕಬೇಕು. ಸೊ ನೆಕ್ಸ್ಟ್ ಬಂದು ಶುಗರ್ ಅವ್ರದ್ದು ತ್ರೀ ಇನ್ ಒನ್ ಪ್ಯಾಲೆಟ್ನ ತೊಗೊಂಡಿದ್ದೀನಿ. Contour, blush and highlighter. So three in one ಬರುತ್ತೆ. ಇದು ಬಂದು ಶುಗರ್ ಬ್ರ್ಯಾಂಡು. ಸೊ ತುಂಬ ಚೆನ್ನಾಗಿದೆ, ಕಮ್ಮಿ ಪ್ರೈಸು. ಬಿಗಿನರ್ಸ್ ಬಂದು ಸಪ್ರೇಟ್ ಸಪ್ರೇಟ್ ಒಂದೊಂದಕ್ಕೆ ಬಂದು ನೀವು ಇನ್ವೆಸ್ಟ್ಮೆಂಟ್ನ ಮಾಡೋದ್ರ ಬದಲು ಈ ರೀತಿ ತ್ರೀ ಇನ್ ಒನ್ ಪ್ಯಾಲೆಟ್ನ ತೊಗೊಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ಸೈಡ್ಸು ಮತ್ತು ಚಿನ್ನು, ಅವ್ರಿಗೆ ಸ್ವಲ್ಪ ಡಬಲ್ ಚಿನ್ನಿತ್ತು, ಹಾಗಾಗಿ ಸ್ವಲ್ಪ ಕಾಂಟೋರ್ ಮಾಡಿದೆ. ಆ್ಯಂಡ್ ಅಗೇನ್ ಅದೇ ಬ್ರಷಲ್ಲೇ ನಾನು ನೋಸ್ ಕಾಂಟೋರ್ನ ಮಾಡಿಬಿಟ್ಟೆ, ಯಾಕಂದರೆ ತುಂಬ ಇದರಲ್ಲಿ ವರ್ಕ್ ಇರಲಿಲ್ಲ, ಅವ್ರದ್ದು ಆಲ್ರೆಡಿ ಶಾರ್ಪಾಗೇ ಇತ್ತು ನೋಸು. ಸೊ ಹಾಗಾಗಿ ಸ್ವಲ್ಪನೇ ಹಾಕಿದೆ. ಆ್ಯಂಡ್ ಅಗೇನ್ ನೆಕ್ಸ್ಟ್ ಬಂದು ಬ್ಲಷು. ಸೊ ನಾನಿಲ್ಲಿ ಬಂದು ಹೈಲೈಟರ್ ಹಾಕಿಲ್ಲ, ತುಂಬಾ ಕಮ್ಮಿ ಹೈಲೈಟರ್ನ ಯೂಸ್ ಮಾಡಿದ್ದೀನಿ. ಸೊ ಫಸ್ಟಿಗೆ ಈಗ ನಾನು ಹೈಲೈಟರ್ನ ಸ್ಕಿಪ್ ಮಾಡಿ ಡೈರೆಕ್ಟಾಗಿ ಫಾರ್ ಎವರ್ ಫಿಫ್ಟಿ ಟು ಬಂದು ನಾನು ಸೆಟ್ಟಿಂಗ್ಸ್ ಫಿಕ್ಸಿಂಗ್ ಸ್ಪ್ರೇನ ಹಾಕ್ತಿದ್ದೀನಿ. ಸೊ ನೆಕ್ಸ್ಟ್ ಇದೆಲ್ಲ ಚೆನ್ನಾಗಿ ಡ್ರೈ ಆದಮೇಲೆ ನಾನು ಸ್ವಲ್ಪ ಹೊತ್ತು ಬಿಟ್ಟು, ಸೊ ಸೆಟ್ಟಿಂಗ್ ಸ್ಪ್ರೇ ಅಥವಾ ಫಿಕ್ಸಿಂಗ್ ಸ್ಪ್ರೇ ಹಾಕಿದ ತಕ್ಷಣ ನೀವು ಮೇಕಪ್ನ ಫೇಸ್ನ ಮುಟ್ಟಬಾರ್ದು. ಆ ರೀತಿ ಮುಟ್ಟೋದ್ರಿಂದ ಕೂಡ ನಿಮಗೆ ಪ್ಯಾಚಿ ಆಗುತ್ತೆ. ಸೊ ನೆಕ್ಸ್ಟ್ ಬಂದು ನಾನು ಲಿಪ್ಸ್ಟಿಕ್ನ ಹಾಕ್ತಾಯಿದ್ದೀನಿ. ಇವ್ರದ್ದು ಆಲ್ರೆಡಿ ಫೇರ್ ಸ್ಕಿನ್ ಆಗಿರೋದ್ರಿಂದ ನಾನು ತುಂಬ ಪಿಂಕಿಶ್ ಅಥವಾ ಇದನ್ನು ಹಾಕ್ತಿಲ್ಲ, ಸಿಲ್ವರ್ ಕಲರು ಮತ್ತು ಸ್ವಲ್ಪ ಗೋಲ್ಡ್ ಕಲರ್ನ ಮಿಕ್ಸ್ ಮಾಡಿ ಹಾಕ್ತಿದ್ದೀನಿ. ಇವ್ರು ಬಂದು ಜಾಸ್ತಿ ಏನು ಕಾಣೋದು ಬೇಡ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ಎಷ್ಟು ಕಮ್ಮಿ ಆಗುತ್ತೆ ಎರಡನ್ನೂ ಮಿಕ್ಸ್ ಮಾಡಿಕೊಂಡು ಚೀಕ್ಸ್ ಬೋನ್ ಹತ್ರ ಮತ್ತು ಫೋರ್ ಹೆಡ್ಡು, ನೋಸ್ ಹತ್ರ, ಲಿಪ್ಸ್ ಹತ್ರ ಹಾಕ್ತಿದ್ದೀನಿ, ನೀಟಾಗಿ ಎದ್ದು ಕಾಣಿಸ್ಲಿ ಅಂತ. ಸೊ ಇದೆಲ್ಲ ಆದಮೇಲೆ ನೀನು ಫೈನಲ್ ಲುಕ್ ತೋರಿಸ್ತೀನಿ. ಹೇರ್ ಸ್ಟೈಲ್ ಕೂಡ ಮಾಡಿದ್ದೀನಿ, ಅದ್ರ ವೀಡಿಯೋನ ಹಾಕಿಲ್ಲ. ಸೊ ಜಸ್ಟ್ ಫೇಸ್ ಮೇಕಪ್ನ ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಹಾಕಿರೋದೆ. ಮತ್ತು ಐಬ್ರೋಸ್ ಕೂಡ ತುಂಬ ಶಾರ್ಪಾಗಿ ಕಾಣುತ್ತೆ ಅನ್ನೋದಕ್ಕೋಸ್ಕರ ಐಬ್ರೋ ಬೋನ್ ಹತ್ರ ಕೂಡ ನಾನು ಇದನ್ನು ಫಿಲ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇದು ಇವರ ಫೈನಲ್ ಲುಕ್ ಆಗಿರುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ತಪ್ತೀರಾ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲೆರಿಗೂ ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.